ಉತ್ತರ ಕರ್ನಾಟಕದ ಭಾಳ ಹೆಮ್ಮೆಯ ಯೂಟ್ಯೂಬರ್ ನಮ್ಮ ಜೊತೆ ಇದ್ದಾರೆ. ರಸ್ತೆ ಸುರಕ್ಷತೆ ಬಗ್ಗೆ ಮತ್ತು ವಾಹನ ಚಲಾವಣೆ ಮಾಡುವಂಥ ಸಂದರ್ಭದಲ್ಲಿ ಯಾವ ರೀತಿ ಸುರಕ್ಷತಾ ಕ್ರಮಗಳನ್ನ ಕೈಗೊಳ್ಳಬೇಕು ಅನ್ನುವಂಥದ್ರ ಬಗ್ಗೆ, ಅದರ ಪ್ರಾಮುಖ್ಯತೆ ಏನು ಅಂತ ಭಾಳ ಅರ್ಥಪೂರ್ಣವಾದಂಥ ಒಂದು ವಿಡಿಯೋವನ್ನು ಮಾಡಿದ್ದಾರೆ. ಇತ್ತೀಚಿನ ದಿನಗಳಲ್ಲಿ ನಾವು ತಾವೆಲ್ಲ ಗಮನಿಸಿದ್ದೀವಿ, ಭಾಳ ವಿದ್ಯಾರ್ಥಿಗಳು, ಅಮಾಯಕರು, ಪೆಡೆಸ್ಟ್ರಿಯನ್ಸು ಇವರೆಲ್ಲ ರಸ್ತೆ ಬದಿಯಲ್ಲಿ ಹೋಗುವಂಥ ಸಂದರ್ಭದಲ್ಲಿ ಮಕ್ಕಳು ಆಕ್ಸಿಡೆಂಟ್ ಆಗಿ ಸಾವನ್ನು ಅಪ್ತಾ ಇರುವಂಥದ್ದು. ನಾವು ಲೆಕ್ಕ ಹಾಕಿ ನೋಡೋದಾದರೆ ಹುಬ್ಳಿಲಿ ಪ್ರತಿ ವರ್ಷ ಹತ್ತರಿಂದ ಹನ್ನೆರಡು ಜನ ಮರ್ಡರಾಗಿ ಕೊಲೆಯಾಗಿ ಸತ್ತರೆ ನೂರಕ್ಕೂ ಹೆಚ್ಚು ಜನ ಆಕ್ಸಿಡೆಂಟಲ್ಲಿ ಸಾಯ್ತಾರೆ, ಐನೂರಕ್ಕೂ ಹೆಚ್ಚು ಜನ ಇಂಜೂರ್ಸ್ ಆಗ್ತಾರೆ. ಹಾಗಾಗಿ ನಾನು ಈ ಮೂಲಕ ತಮ್ಮೆಲ್ಲರಿಗೂ ಮನವಿ ಮಾಡುವಂಥದ್ದು, ಯಾವುದೇ ಕಾರಣಕ್ಕೂ ಅತಿವೇಗ ಅಜಾಗರೂಕತೆಯಿಂದ ಚಾಲನೆ ಮಾಡುವಂಥದ್ದು, ಹೆಲ್ಮೆಟ್ ಇಲ್ದಲೆ ಸೀಟ್ ಬೆಲ್ಟ್ ಇಲ್ದಲೆ ಚಾಲನೆ ಮಾಡುವಂಥದ್ದು, ಟ್ರಿಪಲ್ ರೈಡಿಂಗ್ ಮಾಡುವಂಥದ್ದು, ಮದ್ಯಪಾನ ಮಾಡಿ ವಾಹನ ಚಲಾವಣೆ ಮಾಡೋದು, ರಾಂಗ್ ಸೈಡಲ್ಲಿ ಹೋಗುವಂಥದ್ದು, ಇದ್ಯಾವುದು ಮಾಡದೆ ಸುರಕ್ಷಿತವಾಗಿ ನಿಮಗಾಗಿ ಮನೆಯಲ್ಲಿ ಕಾಯ್ತಿರುವಂಥ ನಿಮ್ಮವರನ್ನು ಭೇಟಿ ಮಾಡಲಿಕ್ಕೆ ಸುರಕ್ಷಿತವಾಗಿ ಮನೆ ತಲುಪುವಂಥ ಒಂದು ಆದ್ಯತೆ ನಿಮ್ಮೆಲ್ಲರದು ಆಗಬೇಕು ಅಂತ. ಮುಖ್ಯವಾಗಿ ವಿದ್ಯಾರ್ಥಿಗಳಲ್ಲಿ ಈ ಡ್ರ್ಯಾಗ್ ರೇಸ್ ಮಾಡುವಂಥದ್ದು, ಜಾಲಿ ರೈಡ್ಗಳು ಮಾಡುವಂಥದ್ದು, ರೇಸಿಂಗ್ ಮಾಡುವಂಥದ್ದು ಈ ಥರ ಯಾವುದೂ ಮಾಡಬಾರ್ದು ಅಂತ ನಾನು ಈ ಮೂಲಕ ಮನವಿ ಮಾಡ್ತೀನಿ.
ಮಾತಾಡ್ಬಾರ್ದು ನಡ್ಬಾರ್ದು. ಒಂದ್ ನಿಮಿಷ ಕೇಳಿ. ಫ್ಯಾಕ್ಟ್ರಿ ಸೀಸನ್ ಈಗ ಶುರುವಾಗಿದೆ, ಎಲ್ಲ ಕಡೆಯಿಂದ ಬಂದಿದೆ, ಕರ್ನಾಟಕದವ್ರು ಅದಿರಿ, ಮಹಾರಾಷ್ಟ್ರದವ್ರು ಅದಿರಿ, ಸ್ವಲ್ಪ ತುಂಬ್ಕೊಂಡ್ ಬರ್ತೀವಿ. ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ಗಳು ಅದಾವಿಲ್ಲ ಗೊತ್ತಿಲ್ಲ, ಯಾರ್ಯಾರ ಕೈಯಾಗ ಗಾಡಿ ಕೊಡ್ತೀರಿ, ಮಾಲಕರು ಯಾರು, ಡ್ರೈವರ್ ಯಾರು ಗೊತ್ತಿಲ್ಲ. ಬರ್ತೀರಿ, ಎದ್ದು ತದ್ದು ಹೊಡ್ಕೊಂಡ್ ಬರ್ತೀರಿ ರಸ್ತೆ ಮೇಲೆ. ಜೀವಕ್ಕೆ ಹಾನಿ ಆದ್ರೆ ಯಾರು ಜವಾಬ್ದಾರು? ಯಾರು ಜವಾಬ್ದಾರು? ನೀವು ಸುಮ್ಮನೆ ನಿಂತ್ಕೊಂಡು ನಿಮ್ಗೆ ಹೇಳ್ತಾರೆ, ಟ್ರಾನ್ಸ್ಲೇಟ್ ಮಾಡಿ ಕೊಡ್ತಾರೆ. ಒಂದ್ ಸ್ವಲ್ಪ ಸುಮ್ಮನೆ ನಿಂತ್ಕೊಳಕಾರ ಬರ್ತದಲ್ಲ, ಸುಮ್ಮನೆ ನಿಂತ್ಕೊಳಕ್ ಬರ್ತದಲ್ಲ. ನೋಡ ನೋಡ ಹಣೆ ಬರ ಇದನ್ನೇ ಹೇಳ್ತಿದ್ದೀನಿ. ಅಲ್ಲಿ ಕರ್ಸ್ಕೊಬೇಕು, ಈ ಗಾಡಿ ಅಲ್ಲಿ ಬರ್ಬೇಕಿಲ್ಲ ಅಂದ್ರೆ ಬಿಡ್ತೇನೆ ನಿನಗೆ. ಹೊಡಿ ಸ್ಟಾಪ್. ಗಾಡಿ ತಗೊಂಡು ನಮ್ ಗಾಡಿ ತಗೊಂಡ್ ಅವ್ನು ಕರ್ಕೊಂಡ್ ಬರ್ಬೇಕು. ಈ ಸೌಂಡ್ ಸಿಸ್ಟಮ್ದಲ್ಲಿ ಹಿಂದ್ ಗಾಡಿಗಳು ಯಾವ ಬರ್ತದ ಗೊತ್ತಿಲ್ಲ, ನಿಮಗೆ ಬಾಜು ಯಾರು ಬಂದಾರ ಗೊತ್ತಿಲ್ಲ, ನಿಮ್ ಕಿವ್ಯಾಗ ಬಂದ್ ನಾವು ಒದ್ರು ಕೂಡ ನಿಮ್ಗೆ ಬಂದ್ ಮಾಡೋದು ಪೇಷನ್ಸ್ ಇಲ್ಲ. ಆ ಸೌಂಡ್ ಹಚ್ಕೊಂಡು ಹೊಡಿತಿದ್ರೆ ಅದು ನಿಮ್ ಕಿವಿಗಳು ಹೆಂಗ್ ತಡಿತಾ ಗೊತ್ತಿಲ್ಲ. ದೊಡ್ಡ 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 ಲಕ್ಷ ದೀಡ್ ಲಕ್ಷ ರೂಪಾಯಿ ಕೊಟ್ಟು ಹಾಕೊಂಡಿದ್ರಿ, ಎಲ್ಲಾನು ಹೊಡಿದ್ ಕಾರ್ಯಕ್ರಮ ಮಾಡ್ತಿದ್ದೆ ನಾನು. ಹೊಡಿದ್ ನೋಡಿದ್ರಿ ಯಾರಾದ್ರು? ನೋಡಿದ್ರೆ ಎಷ್ಟ್ ಜನ ನೋಡಿದ್ರಿ? ಅದು ನಿಮ್ಮ ಫ್ಯಾಕ್ಟ್ರಿ ಗ್ರೂಪ್ಗೆಲ್ಲ ಬಿಡ್ಬೇಕು. ಒಂದನೇದು ಸೌಂಡ್ ಸಿಸ್ಟಮ್ ರೋಡ್ ಮೇಲೆ ಬಂದಾಗ ಹಚ್ಚೋದಿಲ್ಲ, ನೀವು ಎಲ್ಲೂ ಹಚ್ಚಬೇಡ್ರಿ. ನೀವು ಏನ್ ಬೆಸ್ಟ್ ಕೆಲಸ ಮಾಡ್ಬೇಕಂದ್ರ ನಿಮ್ ಲುಕ್ಷಣ ಆಗಬಾರ್ದಂದ್ರೆ ಫ್ಯಾಕ್ಟ್ರಿ ಸೀಸನ್ ಮುಗಿಯೊಳಗ ಎಲ್ಲಾನು ತೆಗೆದಿಟ್ಬಿಡ್ರಿ, ಅಂದ್ರೆ ಸುದ್ದು ಉಳಿತಾವ. ಇಲ್ದಕ್ಕೆ ನಾನು ಎಲ್ಲಾದ್ರೂ ಸೌಂಡ್ ಕಂಡ್ ಸ್ವಲ್ಪ ಸೌಂಡ್ ಕೇಳ್ತಿರ್ ಕೂಡ ಈಗ ಸದ್ಯ ಒಂದು ಕರ್ಕೊಂಡ್ ಬರ್ತಾರೆ, ನಿಮ್ ಮುಂದೆ ಮಾಡಿ ತೋರಿಸ್ತೇನೆ ನಾನು, ಆ ತರ ಮಾಡಿಸ್ತಾನೆ. ಅದ್ ಬೇಕಾ ನಿಮ್ಗೆ? ಅದ್ ಬೇಕಾ ಬೇಡ? ಬೇಡ. ಎರಡನೇದು, ನೀವು ಯಾರು ಗಾಡಿ ಡ್ರೈವಿಂಗ್ ಮಾಡಿದ್ರಿ, ಡ್ರೈವಿಂಗ್ ಲೈಸೆನ್ಸ್ ಇದೆ, ಯಾರು ನುರಿತವ್ರು ಅದ್ರಿ, ಅವರೇ ಹೊಡ್ಕೊಂಡ್ ಬರ್ರಿ. ಈ ಸಣ್ಣ ಸಣ್ಣ ಮಕ್ಕಳೆಲ್ಲ ಬಂದವ್ರೆಲ್ಲ ಲೈಸೆನ್ಸ್ ಅವ್ರು ಇಲ್ಲಿರ್ತಾರೆ, ಇವರು ಇವ್ರು ಹೊಡ್ಕೊಂಡ್ ಬರ್ತಿದ್ದಾರೆ. ಗಾಡಿ ಸೀಸ್ ಮಾಡ್ತೀನಿ, ಹುಷಾರಾಗಿರ್ಬೇಕು. ಮತ್ತೆ ಕಬ್ಬು ಏರೋದನ್ನ ಇತಿಮಿತಿಯಾಗಿ ಅದು ಎಷ್ಟು ಕೆಪಾಸಿಟಿ ಇದೆ ಅಷ್ಟು ಹೇರ್ಕೊಂಡ್ ಬಂದ್ರೆ ಬಹಳ ಒಳ್ಳೇದು. ಯಾಕಂದ್ರೆ ನೀವೆಲ್ಲ ಜರದ್ ಬೀಳುವಂಗೋ, ಜೋತ ಬೀಳುವಂಗೋ, ಎದ್ದು ಹತ್ತದ ಹೇರ್ಕೊಂಡು ನೀವು ಕಬ್ಬು ಕೆಡೋದಲ್ದೆ ಹಿಂದ್ ಬರೋರೆಲ್ಲ ಮಾಲ್ ಹಾಸಿ ಕೆಡವಿ ಜೀವಕ್ಕೆ ಹಾನಿ ಮಾಡೋದು ಕಂಡು ಬರ್ತದೆ. ಹಂಗಿತ್ರ ನಾವು ಮುಲಾಜಿದ ಕ್ರಮ ತಗೊಂಡ್ರೆ ನಿಮ್ಮ ಟ್ರ್ಯಾಕ್ಟರ್ಗಳನ್ನ ಸೀಸ್ ಮಾಡ್ತೀವಿ. ಮೂರನೇದು. ನಾಲ್ಕನೇದು, ಈ ಪೈಪ್ಗಳು ಎದಕ್ಕೆ ಹಾಕಿದ್ರಿ ಗೊತ್ತಿಲ್ಲ. ಇವ್ನ ಏನಕ್ಕೆ ಹಾಕಿದ್ರಿ ಇವನು? ಇವ್ ಎದಕ್ಕೆ ಹಾಕಿದ್ರಿ ಇವ್ರು ಜೂಲಾಗಳು ಈ ನಮ್ನಿ ಹಾಕಿದ್ರಲ್ಲ, ಎದಕ್ಕೆ ಹಾಕಿದ್ರಿ ಇವನ್ನೆಲ್ಲ? ಮುಂದ್ ಕಣ್ಣು ಏನು ಕಾಣ್ಬಾರ್ದು ಗಾಡಿಗಳು ನಾನು ಒದದ ದಾರಿ ಅಂತ ಹಾಕಿದ್ರ, ಅಥವಾ ಏನಾದ್ರು ಕಿನಾಲ್ ಗಿನಾಲ್ ಇದ್ರೆ ಹೋಗಿ ಹಾಕ್ಬೇಕಂತ ಹಾಕಿದ್ರ? ಇವನ್ ಎದಕ್ಕೆ ಹಾಕಿದ್ರಿ? ಇವನ್ನೆಲ್ಲ ಬಿಚ್ಚಿ ಇಟ್ಕೊಳ್ರಿ. ನೀವು ಹೊಲ್ದಾಗ ಕೆಲಸ ಮಾಡೋಕೆ ಹಾಕೊಳತ್ರ ಬೇಕಿದ್ರ ನಮ್ ಕಡೆಯಿಂದ ಬಿಚ್ಚಿಸಿ ಮುರಿದು ಹೋಗಿಸು ಮಾಡ್ಬೇಡ್ರಿ. ಎಲ್ಲ ತೆಗ್ಸಿ ಮುಂದೆ ಏನಕ್ಕೆ ಕಾಣೋದಿಲ್ಲ, ಮರೆ ಆಗ್ತದೆ. ಮತ್ತೆ ಯಾವನಾರು ಕುಡ್ಕೊಂಡು ಗಾಡಿ ಓಡಿಸಿದ್ ಕಂಡ್ ಬಂದ್ರೆ ನಾನು ಇವ್ರು ಯಾರು ಹೇಳಿದ್ರೆ ಬಿಡೋದಿಲ್ಲ. ನಿಮ್ ಗಾಡಿ ಯಾವತ್ತ ಸೀಸ್ ಆಗ್ತದೆ, ನಿಮ್ ಗ್ಯಾಂಗ್ ಅಲ್ಲೇ ಕೂಡ್ತದೆ, ಕಬ್ಬು ಎತ್ಕೊಂಡು ಬರೋದಿಲ್ಲ. ಕೂಡೋದು ಮತ್ತು ಡಾಬಾಗಳ ಹತ್ರ ರೋಡ್ ಮೇಲೆ ತರ್ಬು ಪ್ರವೃತ್ತಿ ಭಾಳ ಸ್ಟಾರ್ಟ್ ಆಗಿದೆ. ನೀವು ಯಾವನಾದ್ರೂ ತರ್ಬಿದ್ರಂದ್ರೆ ಖಾಲಿ ಮಾಡಿಸ್ಕೊಂಡೋಗಿ ಗಾಡಿ ಸ್ಟೇಷನ್ ಹಚ್ಕೊಂಡ್ ಬಿಡ್ತೀರಿ. ನೀವು ಯಾರು ಬಂದ್ರೆ ಬಿಡೋದಿಲ್ಲ, ಕೇಸ್ ಮಾಡ್ತೀನಿ ಅಂತ ಮೇಲೆ. ಹಂಗೆಲ್ಲ ಮಾಡ್ತೀರಾ?
ಇಲ್ಲ ಸರ್,
ರೋಡ್ ಮೇಲೆ ಹಚ್ತೀರೇನು? ಡ್ರಿಂಕ್ ಮಾಡಬೇಡ್ರಿ, ಡ್ರಿಂಕ್ ಮಾಡಿ ಗಾಡಿ ಹೊಡಿಬೇಡ್ರಿ. ನೀವು ಫ್ಯಾಕ್ಟ್ರಿಗೆ ಬಂದ್ರೆ ಅಂದ್ರೆ ನಿಮ್ ನಂಬ್ಕೊಂಡ್ ಕೂತಾರಲ್ಲ ಮನೆಗೆಲ್ಲ, ಯಾರ್ಯಾರು ನಂಬ್ಕೊಂಡ್, ತಂದೆ ನಂಬ್ಕೊಂಡ್ ಕೂತಾರ, ತಾಯಿ ನಂಬ್ಕೊಂಡ್ ಕೂತಾರ, ಮಕ್ಕಳು ನಂಬ್ಕೊಂಡ್ ಕೂತಾರೆ. ನೀನ್ ಡ್ರಿಂಕ್ ಮಾಡಿ ಗಾಡಿ ಹೊಡೆದು ನಿನಗೆ ಏನಾರ ಮಾಡ್ಕೊಂಡೆ ಅಥವಾ ಮತ್ತೊಂದು ಜೀವಕ್ಕೆ ಏನಾರ ಮಾಡಿದೆ ಅಂದ್ರೆ ಅವರು ಕೂಡ ಅವ್ರ ಮನೆಯವ್ರು ನಂಬ್ಕೊಂಡ್ ಕೂತಿರ್ತಾರಲ್ಲ. ಆ ಉದ್ದೇಶಕ್ಕಾಗಿ ಜೀವ ಹಾನಿ ಆಗ್ಬಾರ್ದು, ಎಚ್ಚರಿಕೆ ಕ್ರಮ ಇರಬೇಕು, ನಿಮಗೂ ಒಳ್ಳೇದಾಗಬೇಕು, ಪಬ್ಲಿಕ್ಗೂ ಒಳ್ಳೇದಾಗಬೇಕು. ಸಾರ್ವಜನಿಕ ಶಾಲೆ, ಕಚೇರಿ, ಕೋರ್ಟು, ಪೊಲೀಸ್ ಸ್ಟೇಷನು ಎಲ್ಲ ಕಚೇರಿಗಳು, ಸರ್ಕಾರ ಕಚೇರಿಗಳು, ಅಲ್ಲಿ ನಿಮ್ಮ ಸೌಂಡ್ ಕೇಳಿದ್ರೆ ಏನ್ ಮಾಡ್ಬೇಕು ಅನ್ಸುತ್ತೆ ಅವ್ರಿಗೆಲ್ಲ?
ಹೋಗಿ
ಜೋರ್ಸಿ ಹೇಳ್ಬೇಕು. ಯಾರು ನಾನು ನೋಡಿ ಯಾರು ಶಾನೆ ನೋಡ್ತೀನಿ, ಕಾಲು ತಂದು ಒಗಿಬೇಕು ಅನ್ಸ್ತದ.
ಕಾಲ್ ತಗೊಂಡ್ ಹೋಗಿ ಸಿಟ್ಟು ಬರ್ತೈತ್ರಿ.
ಮತ್ತೇನ್ ಅನ್ಸ್ತದ? ಅರೆ ಯಾರಿಗೂ ಮಾತು ಬರುತ್ತೆ, ಆ ಬಡ್ಯಾಕ್ ಬಂದ್ಬಿಟ್ಟದ.
ಬಂದಿರ್ತಾರ, ಓಡಿ ಬಂದ ಬಿಟ್ಟಿರ್ತಾರ್ರಿ, ಬಡಿಯಾಕ ಬಡಿಯಾಕ ಬಂದ ಬಿಟ್ಟಿರ್ತಾರ.
ಮತ್ತೇನ್ ಅನ್ಸ್ತದ ನೋಡಿ, ಯಾರು ಶಾನೆ ಹೇಳೋ ಮಲ್ಲಪ್ಪ
ಮೊದ್ಲು ಬರ್ದು
ಬೈದಾಡ್ ಮಾಡ್ತಾರ. ಮತ್ತೇನ್ ಅನ್ಸ್ತದ? ಆಯ್ತು, ನೀವ ಕೂತಿದ್ರೆ ಕಚೇರಿಗೆ ಎಲ್ಲೇ ಕೂತಿದ್ರಿ, ಒಬ್ಬ ಯಾರು ಫುಲ್ ಸೌಂಡ್ ಹಚ್ಕೊಂಡ್ಬಂದ್ರೆ ನಿಮಗೇನ್ ಅನ್ಸ್ತದ?
ನಮಗೂ ಟೆನ್ಷನ್ ಕಟ್ರೆ
ಟೆನ್ಷನ್ ಏನ್ ಮಾಡ್ಬೇಕು ಅನ್ಸ್ತದ?
ಬೇರೆ ಆಗ್ಬಿಡ್ತೀವಿ ನಾವು.
ಬೈದಾಡ್ ಬಿಡ್ತೀರಿ, ಬೈದಾಟ ಬಿಡ್ತೀರಿ.
ಹಚ್ಕೊಂಡ್ ಬಂದಾರ ನಾವು ಹೆಣ್ಮಕ್ಳು ಅಂದ್ರಷ್ಟು ಬೈತಾರೆ, ಹೊಡೆದು ಒಗಿಬೇಕು ಅನ್ಸ್ತಾರ್ರಿ.
ಆ ಟೇಪ್ಗಳನ್ನ ಏನ್ ಮಾಡ್ಬೇಕು ಅನ್ಸ್ತದ? ಎಲ್ಲಿ ಹೊಡಿಬೇಕು ಅನ್ಸ್ತದ?
ಗಾಲಿದಾಗ ಇಡ್ತಿರಲ್ಲ ಟ್ಯಾಕ್ಟ್ರ್,
ಗಾಲಿ ಬಿಡಿ, ಯಾರ ಗಾಲಿ ಬಿಡಿಯಾಗ? ಟ್ರ್ಯಾಕ್ಟರ್, ಯಾವ ಟ್ರ್ಯಾಕ್ಟ್ರು?
ನಮ್ ಗಾಡಿ ಟ್ಯಾಕ್ಟ್ರ್ ಟ್ಯಾಕ್ಟ್ರ್
ಈಗ ನಾನು ಅದನ್ನೇ ಮಾಡ್ತೇನೆ. ಕೇಳು ಒಂದ್ ನಿಮಿಷ, ಒಂದ್ ನಿಮಿಷ.
ಅವ್ರೇನ್ ಹಾಕಸ್ ಅಂತ ಹೇಳೋರ್ಲಲ್ಲ ಟೇಪ.
ಏ ಇರಪ್ಪ, ಒಂದ್ ನಿಮಿಷ ಇರ. ಏಯ್ ಯಾರು ಏನ್ ಹೆಸರು ತಿಳಿತ?
ಫಸ್ಟ್ ಹೇಳ್ತಾನ ಕೇಳ್ರಿ.
ಎಲ್ಲರಿಗೂ ಅರ್ಥ ಆಯ್ತಾ? ನಾನು ಏನ್ ಹೇಳಿದಿನಲ್ಲ, ನಿಮ್ಮ ಮಹಾರಾಷ್ಟ್ರದವ್ರು ಮರಾಠಿದಾಗ ಟ್ರಾನ್ಸ್ಲೇಟ್ ಮಾಡ್ತಾರೆ, ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಅಂತೇಳಿ. ಇನ್ನೆಲ್ಲ ಬಿಚ್ಕಡ ಜಿಲ್ಲೆಗಳನ್ನೆಲ್ಲ ನಾನು ಎರಡ್ ಮೂರು ಪಾಯಿಂಟ್ ಹೇಳಿದ್ದೇನೆ. ಒಂದು, ಕುಡ್ದು ಗಾಡಿ ಓಡಿಸ್ಬೇಡಿ.
ಸೌಂಡ್ ಹಚ್ಬೇಡಿ, ಮತ್ತೆ ಎದ್ವಾ ತುದ್ದ ಎರ್ಕೊಂಡು ಎಲ್ಲೂ ಜರ್ದ್ ಬೀಳೋಂಗ್ ಮಾಡ್ಬೇಡಿ. ಮೂರನೇದು ಏನ್ ನಿಮ್ಗೆ ಮರೆ ಮಾಡ್ತಿದ್ದಾವೆ ಇವನ್ನೆಲ್ಲ ಹಾಕ್ಬೇಡಿ. ಇನ್ನೊಂದು ನೀವೇನ್ ಮಾಡ್ಬೇಕಂದ್ರೆ ಅವ್ರಿಗೆ ಹಿಂದ್ಗಡೆ ಇದು ಕೊಟ್ಟಿದ್ರಿ, ನೀವೇನೋ ಬ್ಯಾನರ್ ಕೊಟ್ಟಿದ್ರಿ ರಿಫ್ಲೆಕ್ಟ್ ಆಗ್ಲಿ ಅಂತೇಳಿ.
ರಿಫ್ಲೆಕ್ಟರ್.
ಒಂಚೂರು ಬ್ಯಾನರ್ ಗಾಳಿಗೆ ಆ ಕಡೆ ಅಳಗಾಡ್ಲಿ ಮಾಡ್ಲಿ ಬಿಚ್ಚಲಿ ಮಾಡ್ಲಿ, ಒಂದ್ ಸ್ವಲ್ಪ ನಿಮ್ ಕಡೆದವ್ರಿಗೆ ರೇಡಿಯಂ ಅನ್ನ ರೆಡ್ ರೇಡಿಯಂ ಅನ್ನ ಚೌಕ್ ಬಾಕ್ಸ್ ಮಾಡ್ಕೊಂಡು ಹಿಂಗೆ ಇಂಟು ಮಾರ್ಕ್ ಮಾಡಿ ಪ್ರತಿ ಡಬ್ಬಿಗೆ ಹಚ್ಚ ವ್ಯವಸ್ಥೆ ಮಾಡಿ ನೀವೇ ಕೊಡಿ ಅವ್ರಿಗೆ.
ಮಾಡಿ ಮಾಡಿ ಸರಿ ಕೊಡ್ತೀವಿ.
ಬೇಕಾದ್ರೆ ಅದೇ ನಿಮ್ಮ ಫೀಸ್ ಐತೆ ಅವ್ರ ಜೊತೆ ಮಾತಾಡ್ಕೊಂಡು ಅದೊಂದು ಸ್ವಲ್ಪ ಆಕ್ಸಿಡೆಂಟ್ ಏನಂದ್ರೆ ಈ ಜೊತೆ ಜೊತೆಗೆ ಸ್ವಲ್ಪ ನಾವ್ ಏನಾದ್ರು ಕೇರ್ ಮಾಡಿದ್ರೆ ಜೀವಗಳನ್ನ ಉಳಿಸ್ಬೋದು.
ಇಲ್ಲ ಇಲ್ಲ ವರ್ಷ ಹಚ್ಚು ಸರ್, ಈಗ ಹಚ್ಚು. ಹ್ಞೂ ಹಾಂ ಸರ್, ಕಾಣ್ತೈತಿ ಇವು ಮರಿ.
ಈ ಫ್ಯಾಕ್ಟ್ರಿ ಚಾಲೋ ಹತ್ರ ದಿವಸ ಒಂದು ಹೆಣ ನೋಡೋದಾಗಿದೆ ನಾವು.
ಉಳ್ಸಿ. ಸರಿ ಸರ್.
ಆ ಉದ್ದೇಶಕ್ಕಾಗಿ ಎಲ್ಲರಿಗೂ ಒಳ್ಳೆ ತಗೊಳ್ಳಿ ಅನ್ನೋ ಉದ್ದೇಶಕ್ಕಾಗಿ ನೀವು ಅವ್ರಿಗೆ ರೇಡಿಯಂ ಕೊಡಿ.
ಹಚ್ಚ ಸರ್.
ರೇಡಿಯಂ ಕೊಟ್ಟು ನಾಳೆಯಿಂದ ಹಚ್ಚಿಸ್ರಿ, ಅದನ್ನ ಹಚ್ಚಿಸಿ ಒಂದು ಫೋಟೋಗ್ರಫಿ ಮಾಡಿ ಪೇಪರ್ದಲ್ಲಿ ಹಾಕ್ಸಿ, ಅದು ಸ್ವಲ್ಪ ಅವೇರ್ನೆಸ್ ಮಾಡಿ.
ಸರ್, ನಮ್ಮವ್ರ ಕಡೆಯಿಂದ ಹಚ್ಚಿಸ್ಕೊಡ್ತೀವಿ. ಸರಿ ಸರಿ ಸರ್. ಹಾಂ.
ನಾನು ಹೇಳಿದ್ದನ್ನು ಈಗ ತೊಗೊಂಡ್ ಬಂದ ಟ್ರ್ಯಾಕ್ಟರ್ ಅದು.